ಎಡವಿದರು ನೀನಿರುವೆ, ತೊದಲಿದರು ನೀನಿರುವೆ, ನಿನ್ನದೇ ಎಲ್ಲ ಎನ್ನುವೆ ಗುರುರಾಯ ನನ್ನದೇ ನಿಲ್ಲ ಎನ್ನುವೆ.
ನಮ್ಮ ಹತ್ರ ಆ್ಯಕ್ಚುಲಿ ಏನೂ ಇರಲಿಲ್ಲ. ಇಲ್ಲಿ ಬಂದಮೇಲೆ ನಮ್ಮ ಲೈಫೇ ಚೇಂಜ್ ಆಗಿದೆ. ಅದನ್ನು ನಾವು ನೋಡ್ತಾ ಇದೀವಿ, ತುಂಬ ನೋಡ್ತಾ ಇದೀವಿ. ನಾನು ಲೈವ್ ಎಕ್ಸಾಂಪಲ್. ಅದಕ್ಕೆ ಯಾರಾದರೂ ಕೇಳಿದ್ರೆ ನೀವು ನನ್ನ ಫೋಟೋ ತೋರಿಸ್ಬೋದು, ಇವನ್ ಲೈವ್ ಎಕ್ಸಾಂಪಲ್ಲು ಅಂತ. ಆಗಿದೆ. ನಂಬಿಕೆ ಇದ್ದರೆ ನಿಜವಾಗ್ಲೂ ಆಗತ್ತೆ. ನೀವು ನಂಬಬೇಕು, ನೀವೇನು ಮಾಡ್ತಾ ಇದ್ದೀರಲ್ವ ಅದನ್ನು ನೀವು ನಂಬಿದ್ರೆ ನಿಜವಾಗ್ಲೂ ಆಗತ್ತೆ. ಅದು ಒಳಗಡೆ ಬಂದಾಗಲೇ ಅದು ಒಂದು ಗೊತ್ತಾಗತ್ತೆ ನಿಮಗೆ, ಆ ಪಾಸಿಟಿವ್ ವೈಬ್ಸ್. ನಾವು ಬಂದಾಗ ಹೆಂಗಿದ್ವಿ, ಬಂದಮೇಲೆ ಹೆಂಗಿದ್ದೀವಿ, ತುಂಬ ಚೇಂಜಸ್ ಇದೆ. ಅಂದ್ಕೊಂಡಿದ್ದು ಆಗತ್ತೆ, ಮಾಡೋದ್ರಲ್ಲಿ ಶ್ರದ್ಧೆ ಇರಬೇಕಾದ್ರೆ. ನೀವು ದೇವ್ರನ್ನ ನಂಬಿದ್ರೆ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಸೊ 9 ವೀಕ್ಸು, 16 ವೀಕ್ಸು, 20 ವೀಕ್ಸ್ ಅಂತ 21, 21 ವಾರ ಎಲ್ಲ ಇದೆ. ನಾವು 10 ವಾರ 16 ವಾರ ತೊಗೊಂಡಿದ್ವಿ. ಯಾಕಂದರೆ ನನ್ನ ಮಗಳ ವಿದ್ಯೆ ತುಂಬ ಬದಲಾವಣೆ ಇದೆ. ನನ್ನ ಮಗಳಲ್ಲಿ ಆಸಕ್ತಿ ಜಾಸ್ತಿ ಆಗಿದೆ, ನಮಗೂ ಆಸಕ್ತಿ ಜಾಸ್ತಿ ಆಗಿದೆ. ನಾವು ಬಂದು ಜಿಗಣಿಯಿಂದ ಬರ್ತೀವಿ ದಿನ ಅಪ್ ಆ್ಯಂಡ್ ಡೌನ್, ಸಂಡೇಸ್ ಪ್ರತಿ ಭಾನುವಾರ ಬರ್ತೀವಿ. ಸೊ ನೀವು ನೋಡ್ಬೋದು, ಅಂದರೆ ಹೆಂಗೆ ಪ್ರಸಿದ್ಧಿ ಆಗಿದೆ ಅಂದರೆ ಬಾಯಿಂದ ಬಾಯಿ ಅನ್ನೋದಕ್ಕಿಂತ ಆ ಜನರಿಗೆ ಬಂದಮೇಲೆ ಅವ್ರಿಗೆ ರಿಸಲ್ಟ್ ಇರುತ್ತಲ್ಲ, ಅದರಿಂದನೇ ಕ್ಷೇತ್ರಕ್ಕೆ ಇದೇ ಜಾಸ್ತಿ ಆಗ್ತದೆ.
ನಮ್ಗೆ ಇವಾಗ 8ನೇ ವಾರ, ಆದರೆ ಇವಾಗ ನಮ್ಗೆ ಪರವಾಗಿಲ್ಲ. ಆರೋಗ್ಯಕ್ಕೋಸ್ಕರ ಬಂದಿದ್ದೀನಿ. ನನ್ನ ಆರೋಗ್ಯ ಪರವಾಗಿಲ್ಲ, ನೆಮ್ಮದಿ ಇದೆ, ಶಾಂತಿ ಇದೆ, ಮನೆಯಲ್ಲಿ ಎಲ್ಲ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಇಲ್ಲಿ ಬಂದಮೇಲೆ ನಾನು ಸಂತೋಷವಾಗಿದ್ದೀನಿ.
ಎಡವಿದರು ನೀನಿರುವೆ, ತೊದಲಿದರು ನೀನಿರುವೆ, ನಿನ್ನದೇ ಎಲ್ಲ ಎನ್ನುವೆ ಗುರುರಾಯ ನನ್ನದೇ ನಿಲ್ಲ ಎನ್ನುವೆ.
ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಬೆಂಗಳೂರಿನಿಂದ ಸುಮಾರು 25ರಿಂದ 30 ಕಿಲೋಮೀಟ್ರು ತಾವರೆಕೆರೆ ರಸ್ತೆಯಲ್ಲಿದೆ. ಕ್ಷೇತ್ರ ಮಹಿಮೆ ಶ್ರೀ ನರಸಿಂಹದೇವರು, ಪಂಚಮುಖಿ ಪ್ರಾಣದೇವರು ಹಾಗೂ raghavendra ಸ್ವಾಮಿಗಳ ಮೃತ್ತಿಕಾ ಬೃಂದಾವನ. ಈ ಕ್ಷೇತ್ರದಲ್ಲಿ ಪ್ರಣತಿ ಹಚ್ಚುವ ಮೂಲಕ ಹಾಗೂ ಭಕ್ತರ ವೇದನೆಗಳೇನೇನಿದೆ ಅದರ ಮೂಲಕ ತೆಂಗಿನಕಾಯಿ ಕಟ್ಟಿ ಪ್ರಣತಿ ಹಚ್ಚಿ ರಾಯರ ಸೇವೆ ಮಾಡಿದ್ರೆ ಎಲ್ಲ ಭಕ್ತರ ನೋವು, ನಲಿವು, ಕಷ್ಟ, ದುಃಖಗಳನ್ನು ಪರಿಹಾರ ಮಾಡ್ತೀವಿ ಅಂತ ಸ್ವಂತ raghavendra ಸ್ವಾಮಿಗಳೇ ಈ ಕ್ಷೇತ್ರದಲ್ಲಿ ಬಂದು ನೆಲೆಸಿದ್ದಾರೆ. ಕ್ಷೇತ್ರದ ವ್ಯವಸ್ಥಾಪಕರಂತಹ ನರಸಿಂಹಾಚಾರ್ಯ ಅವರ ಪ್ರಕಾರ ಬಂದು ಎಷ್ಟೋ ಭಕ್ತರು ಅವರ ಹತ್ರ ಕಷ್ಟ ಸುಖ ಹೇಳ್ಕೊಂಡಾಗ ಭಕ್ತರು ಏನು ಮಾಡಬೇಕು ಅನ್ನೋದನ್ನು ಅವರು ತಿಳಿಸಿಕೊಡ್ತಾರೆ. ಅದೇ ರೀತಿ ಭಕ್ತರು 5 ವಾರ, 10 ವಾರ, 15 ವಾರ ಬಂದು ಪ್ರಣತಿ ಹಚ್ಚಿ ರಾಯರ ಪ್ರದಕ್ಷಿಣೆ ಮಾಡಿ ಅಂತ್ಯವಾಗಿ ಹೋಮದ ಮೂಲಕ ಅವರ ಸೇವೆ ಮುಖಾಂತರ ಕೊನೆಗೊಳ್ಳುತ್ತೆ.
ಈ ಸೇವೆ ಮಾಡೋ ಸಮಯದಲ್ಲೇ ರಾಯರು ಅವ್ರಿಗೆ ಬೇಕಾಗಿರೋಂತಹ ಎಲ್ಲ ಅನುಗ್ರಹಗಳನ್ನು ಕೃಪೆ ಮಾಡ್ತಾಯಿದ್ದಾರೆ. ಹಾಗಾಗಿ ಬೆಂಗಳೂರಿಂದ ಇಷ್ಟು ದೂರ ಇದ್ರೂ ದಿನೇ ದಿನೇ ಭಕ್ತರ ಸಂಖ್ಯೆ ಇಲ್ಲಿ ಹೆಚ್ಚಾಗ್ತಾ ಇದೆ. ನೀವೇ ನೋಡ್ಬೋದು, ಇಷ್ಟು ಬೆಳಗ್ಗೆನೇ ಇವತ್ತು ಇಷ್ಟು ಜನ ಭಕ್ತರಿದ್ದಾರೆ. ಎಲ್ಲ ಭಕ್ತರಿಗೂ ಎಲ್ಲರಿಗೂ ದೇವರು ರಾಯರ ಅನುಗ್ರಹ ಆಗಲಿ ಅಂತ ಹೇಳಿ ಬೆಂಗಳೂರಿನಿಂದ ragavendra ಅಂತ ನಾನು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಹರೇ ನಮಃ, ಶ್ರೀಕೃಷ್ಣ ಅರ್ಪಣಮಸ್ತು.
ಪ್ರತಿ ವಾರ ವಾರ ಬಂದಿದ್ದೀವಿ ನಾವೀಗ. ಎರಡನೇ ಸರ್ತಿ, ಮೊದಲನೇ ಸರ್ತಿನೂ ಅಂದ್ಕೊಂಡಿದ್ದು 21 ವಾರ ಮಾಡಿದ್ವಿ. raghavendra swamy ನಮ್ಗೆ ಅನುಗ್ರಹ ತೋರಿದ್ದಾರೆ. ನಾವೇನು ಅಂದ್ಕೊಂಡಿದ್ವಿ ಅದೆಲ್ಲ ಆಗಿದೆ ನಮಗೆ. ಇವಾಗಲೂ ಅಂದ್ಕೊಂಡಿದ್ವಿ, ಅದನ್ನು ಆಗಿದೆ. ಇವಾಗ ಎರಡನೇ ಸರ್ತಿ ಇದು ಮುಗೀತಾ ಇದೆ ಇವತ್ತು. ಎಲ್ಲ ಎಲ್ಲ ಒಳ್ಳೆಯದಾಗಿದೆ ನಮಗೆಲ್ಲ. ಅದೇ ನನ್ನ ಮಕ್ಳ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಎಲ್ಲ ಕೇಳ್ಕೊಂಡಿದ್ದೆ. ಅವ್ರು ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಇತ್ತು, ಓದೋದ್ರಲ್ಲಿ ಸ್ವಲ್ಪ ಇದ್ದಿದ್ರು. ಇವಾಗ ಚೆನ್ನಾಗಿ ಓದ್ತಾರೆ, ಎಲ್ಲ ಇದು ಮಾಡ್ತಾರೆ.
ಇಲ್ಲಿ ಶಕ್ತಿ ಇದೆ ಅನ್ಸುತ್ತೆ ಮೇಡಮ್.
ಅನ್ಸುತ್ತಿರಮ್ಮ, ಇಲ್ಲಿ ಬಂದಿದ ತಕ್ಷಣನೇ ಒಂಥರ ಫೀಲ್ ಚೆನ್ನಾಗಿರುತ್ತೆ. ಬಂದಿದ ತಕ್ಷಣ ಎಷ್ಟೇ ದೂರದಿಂದ ಬಂದ್ರೂ ಆಯಾಸ ಎಲ್ಲ ಇದಾಗುತ್ತೆ, ಚೆನ್ನಾಗಿರುತ್ತೆ.
ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ಅಂತ. ನಾನು ಇಲ್ಲಿ ಮಾಗಡಿ ರೋಡಿಂದ ಬರ್ತಾಯಿದ್ದೀನಿ. ಸೊ 19 ವಾರದಿಂದ ಬರ್ತಾಯಿದ್ದೀನಿ ನಾನು. ಇಲ್ಲಿ ಒಳ್ಳೆ ಚೆನ್ನಾಗಿ ಭಕ್ತಿ ಭಾವದಿಂದ ನಾನು ನಡ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಎಲ್ಲರೂ ಹೇಳಿದರು, ಅದಕ್ಕೆ ಬಂದೆ ನಾನು. ಸೊ ನನಗೂ ಒಳ್ಳೆಯದಾಗ್ತಾಯಿದೆ. ಸೊ ಎಷ್ಟೋ ಭಕ್ತಾದಿಗಳು ಬಂದು ತಮ್ಮ ವಿಶು ಆಮೇಲೆ ಡಿಸೈರ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಆಮೇಲೆ ಹೋಮ ಹವನ ಎಲ್ಲ ಮಾಡಿ ಆರೋಗ್ಯ ಐಶ್ವರ್ಯ ಎಲ್ಲ ಪಡ್ಕೋತಾ ಇದ್ದಾರೆ. ಸೊ ಇದು ಒಳ್ಳೆಯ ದೇವಸ್ಥಾನ, ಎಲ್ಲರೂ ಬರಬೇಕು, ಬಂದು ದೇವರ ಆಶೀರ್ವಾದ ಪಡ್ಕೋಬೇಕು. ಸೊ ಎಲ್ಲ ದೇವರು ಒಳ್ಳೇದು ಮಾಡ್ಬೇಕು ಎಲ್ಲರಿಗೂ, ಅದೇ ನನ್ನ ಇದು ಆಶೆ. ಸೊ ನೀವೇನು ನಂಬ್ತೀರಿ ಅದು ಅದ್ರ ಮೇಲೆ ಡಿಪೆಂಡು. ಸೊ ನಂಬಿದವರಿಗೆ ದೇವರು ಕೈ ಬಿಡೋದಿಲ್ಲ. ಸೊ ಅದಕ್ಕೆ ಪರಮಾತ್ಮ ಎಲ್ಲ ಕಡೆ ಇದ್ದಾನೆ. ಒಂದು ಶಕ್ತಿ ನಮ್ಮಲ್ಲಿ ಜಗತ್ತಲ್ಲಿ ಇದೆ. ಅದೇ ಶಕ್ತಿ ಅಂದರೆ ದೇವರ ಶಕ್ತಿ. ಇಲ್ಲಿ ಗ್ಯಾರಂಟಿ ಆ ಶಕ್ತಿ ಇದೆ. raghavendra ಸ್ವಾಮಿಗಳು, ಆಮೇಲೆ ನರಸಿಂಹ ಸ್ವಾಮಿಗಳು, ಆಮೇಲೆ ಶ್ರೀನಿವಾಸ, ಆಮೇಲೆ ಶ್ರೀರಾಮಚಂದ್ರ, ragavendra. ಸೊ ಎಲ್ಲ ದೇವಸ್ಥಾನ ಇಲ್ಲಿ ಇರೋದ್ರಿಂದ ಸೊ ಎಲ್ಲ ಶಕ್ತಿ ಇಲ್ಲಿ ಅಡಗಿದೆ. ಸೊ ಗ್ಯಾರಂಟಿ ನೀವು ಏನು ಅನ್ಕೋತೀರಿ ಮನಸ್ಸಲ್ಲಿ ಅದು ನಿಮಗೆ ಹಾಗೇ ಆಗುತ್ತೆ. ಆ ಒಂದು ನಂಬಿಕೆಯಿಂದ ನೀವು ಇಲ್ಲಿ ಬಂದು ಸೇವೆ ಮಾಡಿದರೆ ನಿಮ್ಮೆಲ್ಲ ಡಿಸೈರ್ಸು ಪೂರ್ತಿ ಆಗುತ್ತೆ.